இலி ஆ ஊர்லே நறுக்கும் சூப்பார் இப்படி மாக்கி ஞாயம் ஆடக்கு போன மாதிரி தீசேசே மாட்டாடு மாயம் தருக்தான் ಕೊಲೆ ಮಾಡಿರುವ ಶಂಕೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹ ನನ್ನ ಮಗನನ್ನ ಯಾರು ಕೊಲೆ ಮಾಡಿರುವ ಅನುಮಾನವಿದೆ ಈ ಕೂಡಲೇ ಪೊಲೀಸ್ ಇಲಾಖೆ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿ ಕೊಡಬೇಕೆಂದು ತಾಯಿ ದೇವಮ್ಮ ಅಜ್ಜಿ ಯಶೋಧಮ್ಮ ಆಗ್ರಹಿಸಿದ್ದಾರೆ చిన్నోడు ఆడేది ఇట్లా దిగిడు చిన్న చిన్నోనే ఆ ఊరు వాళ్ళంతా వచ్చాయో అక్కడే వెళ్ళిపోయినారులేని లేదమ్మా నా బిడ్డే ఉన్నాడు అంటిని మళ్ళీ పోలీసు వాళ్ళకి వాళ్ళే పువ్వునేసరి పోలీసు వాళ్ళు వచ్చారు పోలీసు వాళ్ళు వచ్చేపాటికి ఆడే ఎత్తుకుంటారు బిడ్డని ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾರಾಯಣಹಳ್ಳಿ ಗ್ರಾಮದ ಕೃಷಿ ಹೊಂಡಾದಲ್ಲಿ ಸದರಿ ಗ್ರಾಮದ ಇಪ್ಪತ್ಮೂರು ವರ್ಷದ ವಿನಾಯಕ್ ಎನ್ ಎಂಬ ವ್ಯಕ್ತಿಯ ಶವ ಪತ್ತೆಯಾಗಿದ್ದು ಇಂದು ಇದೇ ವಿಚಾರವಾಗಿ ವಿನಾಯಕ್ ಎನ್ ಅವರ ತಾಯಿಯಾದ ದೇವಮ್ಮ ಅಜ್ಜಿ ಯಶೋಧಮ್ಮ ಮಾಧ್ಯಮದವರೊಂದಿಗೆ ಮಾತನಾಡಿ ಇಪ್ಪತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಗ ವಿನಾಯಕ್ ಮನೆಯಿಂದ ಕಬಾಬ್ ತರಲು ಹೋದವನು ತಿರುಗಿ ಮನೆಗೆ ವಾಪಸ್ ಬರಲಿಲ್ಲ ಗ್ರಾಮದಲ್ಲಿ ಮಗನ ಹುಡುಕಾಟ ನಡೆಸಿದ್ರೆ ಸುಳುಗು ಎರಡನೇ ದಿನ ಬೆಳಿಗ್ಗೆ ಏಳು ಗಂಟೆ ಸಮಯದಲ್ಲಿ ಮೈಲಾಪುರ ಗ್ರಾಮಕ್ಕೆ ಹೋಗುವ ಕೆರೆಯ ಪಕ್ಕದಲ್ಲಿ ನನ್ನ ಮಗ ಮರಣ ಹೊಂದಿದ್ದಾನೆ ಎಂದು ಸುದ್ದಿ ತಿಳಿಸಿದ್ದು ನನ್ನ ಮಗನ ಶವ ಅಲ್ಲಿಯೇ ಪಕ್ಕದ ಕೃಷಿ ಹೊಂಡದಲ್ಲಿ ಹಾಕಿರುತ್ತಾರೆ ನನ್ನ ಮಗನನ್ನ ಯಾರೋ ಕೊಲೆ ಮಾಡಿ ಶವವನ್ನ ಕೃಷಿ ಹೊಂಡಾದಲ್ಲಿ ಬಿಸಾಡಿರುವ ಶಂಕೆ ಇದೆ ಇದರ ವಿಚಾರವಾಗಿ ಗ್ರಾಮಾಂತರ ಠಾಣೆಗೂ ಸಹ ದೂರು ನೀಡಿದ್ದೇವೆ ಎಂದು ಹೇಳಿದ ಅವರು ಪೊಲೀಸರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ మాకు న్యాయం దొరుకుతా ఉండే మా ఇంట్లో చూడని మా ఆశలో చూడని మా పిట్టిని ఏంటిని ఇంకా చంపిండారు మాకు అది ఇలా వారికి కావాలా మాకు ఏమిటి ఇంకా నా పిట్టి తప్పు చేసినాడా చూపించు ఏదో ఒక పండరు చేసిన్నాడా చూపించు ఇప్పుడు మాకు దీవును మేసేవాళ్ళు ఎవరు